ಉತ್ತರ ಎಷ್ಟು ಬರ್ತದ?
2.
ರೈಟ್. ಈಗ ನೋಡ, 12 ಗುಂಡ್ಲೆ 10 ಬಾಗಲೆ 120 ಬಾಗಲೆ 240 is equal to question mark ಗುಂಡ್ಲೆ 120. ಇದು ಮಾಡ್ಬೇಕಾದ್ರೆ ನೋಡ್ರಿ, ಮೊದಲು ಏನ್ ಮಾಡ್ಬೇಕು? ಭಾಗಾಕಾರಗಳ ಕ್ರಿಯೆಗಳನ್ನ ಮುಗಿಸ್ಕೋಬೇಕು. ಭಾಗಾಕಾರ ಇಲ್ಲಿ ಛೇದ ಹೋತು ಆಲ್ರೆಡಿ, ಹೌದಾ? 12 ಗುಂಡ್ಲೆ 10 ಬಾಗಲೆ ಈ 0 ಹೋಯ್ತು, ಈ 0 ಹೋಯ್ತು. 12 ಒಂದ್ಲೆ 12 ಎರಡ್ಲೆ ಎಷ್ಟು ಉಳಿತಲ್ಲಿ?
1/1.
1/2 ಉಳಿತು. Is equal to question mark ಗುಂಡ್ಲೆ 120, ಹೌದಾ? ನೆಕ್ಸ್ಟ್ ನೋಡ್ರಿ, ಈಗ ಭಾಗಾಕಾರ ಒಂದ್ ಮಾಡ್ಕೋಬೇಕಲ್ಲ. 12 ಗುಂಡ್ಲೆ 10, ಇದು ಭಾಗಾಕಾರ ಮಾಡ್ಕೋಬೇಕಾದ್ರೆ ಭಿನ್ನರಾಶಿಗಳನ್ನ ಏನ್ ಮಾಡ್ಬೇಕು? ಗುಣಾಕಾರ ರೂಪದಲ್ಲಿ ಮಾಡ್ಕೋಬೇಕು. 10 ಭಾಗಾಕಾರ ಚಿಹ್ನೆ ಇರ್ತದ, ಗುಣಾಕಾರ ಆಗತ್ತ.
ಮ್ಯಾಗಿನ ತಳಗತ್ರಿ.
ಭಿನ್ನರಾಶಿ ಏನದ? ಅಂಶ ಛೇದ ಆಗ್ತದ, ಛೇದ ಅಂಶ ಆಗತ್ತ. 2/1 ಅಂದ್ರೆ ಇಲ್ಲಿ ಒಂದ್ ಇಟ್ರೆ ಅಷ್ಟೇ, ಬಿಟ್ರು ಅಷ್ಟೇ.
ಹಾಂ.
ಗುಂಡ್ಲೆ 120. ಇದು ಎಷ್ಟಾಯ್ತು?
120. 120.
12 ಗುಂಡ್ಲೆ 10 120 ಗುಂಡ್ಲೆ 2 ಅದ.
ಗುಂಡೆ.
ನೆಕ್ಸ್ಟ್
240.
ಕ್ವಶನ್ ಮಾರ್ಕ್ ಗುಂಡ್ಲೆ 120. ಮತ್ತೆ ಇದು ಗುಣಾಕಾರ ಮಾಡ್ರಿ.
240 ರೀ.
240 is equal to question mark ಗುಂಡ್ಲೆ 120. ಈಗ ಏನ್ ಮಾಡ್ರಿ, ಆ 120 ಏನ್ ಮಾಡ್ತದ? ಈ ಕಡೆ ತಂದೆ ಅಂದ್ರೆ ಏನಾಗತ್ತ?
ಭಾಗಾಕಾರ.
ಭಾಗಾಕಾರ ಆಗತ್ತ. ಏನಾಗತ್ತ? ಭಾಗಾಕಾರ ಆಗತ್ತ. ಸೊ ಹಾಗಾಗಿ ಏನ್ ಮಾಡ್ಬೇಕು ಈಗ? ಈ ಕಡೆ ತೊಗೊಂಬರೋಣ. 240 ಬಾಗಲೆ 120.
ಅದೊಂದ್ ಸೊನ್ನೆ ರೀ, ಇದೊಂದ್ ಸೊನ್ನೆ, ಎರಡೊಂದ್
ಇದೊಂದು 12 ಒಂದ್ಲೆ 12 ಎರಡ್ಲೆ ಎಷ್ಟು ಉಳಿತು?
ಎರಡು.
ಓಕೆ, ಕ್ವಶನ್ ಮಾರ್ಕ್ ಅಂದ್ರೆ ಎಷ್ಟು?
ಎರಡು.
2. ಉತ್ತರ ಎಷ್ಟದ? 2. ಬರ್ಕೊಂಬಿಡಿ, ಮಾಡ್ರಿ.
ಮಾಡಿದೆ. ಮಾಡಿದೇವ್ರಿ. ಹ್ಞೂ. 240.
ರೈಟ್. ಈಗ 16ನೇ ಲೆಕ್ಕ ನೋಡ್ರಿ. 16ನೇ ಲೆಕ್ಕ ಏನದ?
ಹಾಂ ರೀ.
ದೀರ್ಘಾವರಣ, ಪುಷ್ಪಾವರಣ, ಅಲ್ಪಾವರಣ. ಅಲ್ಪಾವರಣ 6/2. ಮತ್ತು ಅಲ್ಪಾವರಣ ಕ್ಲೋಸ್ ಆಗ್ಯದ, ಗುಂಡ್ಲೆ 3 ಅದ. ಪುಷ್ಪಾವರಣ ಕ್ಲೋಸ್ ಆಗ್ಯದ, ಗುಂಡ್ಲೆ 2, ದೀರ್ಘಾವರಣ ಕೂಡ ಕ್ಲೋಸ್ ಆಗ್ಯದ ಎಂಬುದಕ್ಕೆ ಇದಕ್ಕೆ ಸಮಾನ ಅಂದ್ರೆ ಸಂಕ್ಷಿಪ್ತಗೊಳಿಸಿ ಅಂತ ನೋಡ್ಲಿ ಹೆಂಗ್ ಬಿಡಿಸಾಳ. ಇಲ್ಲಿ ಏನದ? ಫಸ್ಟ್ ಭಾಗಾಕಾರ ಮಾಡ್ಕೋಬೇಕಾದ. ಭಾಗಾಕಾರ ಮಾಡೋಕ್ಕಿಂತ ಮುಂಚಿತವಾಗಿ ಏನದ, ಆವರಣ ಒಳಗಿಂದ ಯಾವ ಆವರಣ ಕ್ಲೋಸ್ ಮಾಡ್ಕೋಬೇಕು ಮೊದಲು ಗೊತ್ತಿರ್ಬೇಕು ನಮ್ಗೆ. ಏನಿರ್ಬೇಕು? ಯಾವ ಆವರಣ? ಮೊದಲ ಅಲ್ಪಾವರಣ ಕ್ಲೋಸ್ ಮಾಡ್ಕೋಬೇಕು. ಫಸ್ಟ್ ಯಾವ್ದು ಮಾಡ್ಕೋಬೇಕು? ಹೌದಲ್ಲ?
ಹಾಂ ರೀ.
ಅದಕ್ಕಂತ ಮೊದಲ ರೇಖಾವರ್ಣ. ಇಲ್ಲಿ ರೇಖಾವರ್ಣ ಇಲ್ಲ, ಈ ಲೆಕ್ಕನ ಬರ್ಕೊಂಡು ರೇಖಾವರ್ಣ, ಹೌದಾ?
ಹಾಂ ರೀ. ಹಾಂ ರೀ. ಹಾಂ ರೀ.
ಈಗ ಅಲ್ಪವರ್ಣ ಕ್ಲೋಸ್ ಮಾಡ್ಕೊಂಡು, ಇದು ಭಾಗಲೇ ಅದ, ಹೌದಾ?
ಹಾಂ ರೀ. ಹಾಂ ರೀ.
ಎರಡು ಒಂದ್ಲೆ ಎರಡು ಮೂರ್ಲೆ ಮೂರು ಇಟ್ಬೇಕು, ಡೈರೆಕ್ಟ್ ಇಟ್ಟಳಕಿ.
ಎರಡು ಮೂರು ಹಾಂ ರೀ. ಹಾಂ ರೀ.
ಇದು ಮೂರು ಉಳಿತದ. ಎಲ್ಲಿ? ಈಗ ನಾನು ಬಿಡಿಸ್ತೀನಿ ನೋಡಲ್ಲಿ.
ಹಾಂ.
ಲೆಕ್ಕ ಕರೆಕ್ಟ್ ಅದ ಅಂದ್ರೆ ಡೈರೆಕ್ಟ್ ಮಾಡ್ಬಿಟ್ಟಾಳಕಿ. ನೀವು ಬತ್ತು ಅಂತಂದ್ರೆ ಡೈರೆಕ್ಟ್ ಮಾಡ್ಬೋದು ನೀವು. ಫಸ್ಟಿಗೆ ಏನದ, ಅಲ್ಪವರ್ಣನ ಕ್ಲೋಸ್ ಮಾಡ್ಕೋಬೇಕು. ದೀರ್ಘವರ್ಣ ಆಸ್ it is ಇಡ್ರಿ, ಹೌದಾ? ಪುಷ್ಪವರ್ಣ ಎರಡು ಒಂದ್ಲೆ ಎರಡ ಮೂರ್ಲೆ, ಇಲ್ಲಿ ಮೂರು ಉಳಿತು, ಹೌದಾ? ಮೂರ್ ಕಡೆಗೆ ತಕೊಂಡ್ಬಿಡ್ರಿ, ಯಾಕಂದ್ರೆ ಅಲ್ಪವರ್ಣದ ಒಂದೆಲ್ಲ ಅದು. ಇಲ್ಲಿ ಗುಣಾಕಾರ ಚಿಹ್ನೆ ಅದ, ಮೂರು ಉಳಿತು. ಪುಷ್ಪವರ್ಣ ಕ್ಲೋಸ್, ಗುಂಡ್ಲೆ 2, ದೀರ್ಘವರ್ಣ ಕ್ಲೋಸ್. ಈಗ ನೆಕ್ಸ್ಟ್ ನೋಡ್ರಿ, ದೀರ್ಘಾವರ್ಣ ಮೂರ್ ಮೂರ್ಲೆ ಎಷ್ಟಾಯ್ತು? 9. ದೀರ್ಘಾವರ್ಣ ಯಾವ್ದು ತಕೋಬೇಕು ನಾವು? ಪುಷ್ಪವರ್ಣ. ಪುಷ್ಪವರ್ಣದಾಗ ಎಟ್ಟ? ಮೂರು ಗುಂಡ್ಲೆ ಮೂರ್ ಅದ, ಇಲ್ಲಿ 9 ಉಳಿತು, ಗುಂಡ್ಲೆ 2, ದೀರ್ಘಾವರ್ಣ ಕ್ಲೋಸ್. ಇವೆರಡು ಗುಣಾಕಾರ ಮಾಡ್ಕೋರಿ, 18. ಅವಾಗ ದೀರ್ಘಾವರ್ಣ ಹೋಯ್ತು. ಕರೆಕ್ಟ್ ಲೆಕ್ಕ ಇಕ್ಕಿಂದನು ಅಷ್ಟೇ ಬಂದದ, ಅಂದ್ರೆ ಕರೆಕ್ಟೇ ಬಿಡಿಸಾಳ. ಒಂದು ಸ್ಟೆಪ್ ಆಕಿ ಶಾರ್ಟ್ ಏನ್ ಮಾಡ್ಕೊಂಡಾಳ ಅಂತಂದ್ರೆ, ಇಲ್ಲಿ ಛೇದ್ ಹೊಡೆಯೋದು ಡೈರೆಕ್ಟ್ ಆಗಿ ಅದಕ್ಕೆ ಮನ್ಸ್ನಾಗ ಛೇದ್ ಹೊಡೆದು ಇಟ್ಕೊಂಡ್ಬಿಟ್ಟಿರ್ತಕ್ಕಂಥ, ಡೈರೆಕ್ಟ್ ಆಗಿ ಅಲ್ಪವರ್ಣ ತಕೊಂಡು ಇಲ್ಲಿ ಏನದ ದೀರ್ಘಾವರ್ಣ ಇಟ್ಟು ಕರೆಕ್ಟ್ ಮಾಡಿರ್ತಕ್ಕಂಥ. ಇದು ಯಾರ್ಯಾರು ಬರ್ಕೊಂಡಿಲ್ಲ ಬರ್ಕೋರಿ. ಇದು ಯಾರು ಮಾಡ್ತೀರಿ ಲೆಕ್ಕ? ಈಗ ಮಾಡ್ತೀರಿ, ಒಂದ್ ಮಿನಿಟ್ ನೀವು ಮಾಡ್ತಿ. ಏನೋ ಕಾರ್ಯ ಇವನ ಹೆಸರೇನು? ಕಲ್ಯಾಣಿ ಇಲ್ಲ. ಈಗ ನೋಡಿ, ಕಲ್ಯಾಣಿ 17 ಲೆಕ್ಕ ಕರೆಕ್ಟ್ ಮಾಡ್ಯಾನ. ಏನ್ ಮಾಡ್ಯಾನ ನೋಡ್ರಿ 17 ಲೆಕ್ಕ ಏನದ? 17 ಲೆಕ್ಕ 171 ಬಾಗಲೆ 19 ಗುಂಡ್ಲೆ 9 ಈಸ್ಕಲ್ ಟು ಎಕ್ಸ್ ಅಂತ ಹೇಳ್ಯಾರ ಅವ್ರು. ಹೌದಾ? ಅವ ಕರೆಕ್ಟ್ ಮಾಡ್ಯಾನ, ಡೈರೆಕ್ಟ್ ಹೊಡ್ಕೊಂಡ ನೋಡಿ. ಇಲ್ಲಿ 19 ಬರೆಯ ಚಂದ ಬರೀಯೋದು. ಇಲ್ಲಿ ನೋಡ್ರಿ, ಭಾಗಾಕಾರ ಮೊದಲು ನೋಡ್ಕೊ, ಭಾಗಾಕಾರ ಗುಣಾಕಾರ ಅದ. ಇವ್ ಎರಡರದಾಗ ಫಸ್ಟ್ ಯಾವ್ದು ಮಾಡ್ಕೋಬೇಕು ನಾವು? ಹಾ ರೈಟ್, 19. 171 ಬಾಗಲೆ 19 ಗುಂಡ್ಲೆ 9, ಹೌದಾ? 19 ಮಧ್ಯೆ ಈಗ 171 ಬರ್ತೇನು? ಎಷ್ಟು? 19 ಅಂದ್ರೆ 19 ಅವ್ರ ಒಂಬತ್ಲೆ ಅಂದ್ರೆ ಎಷ್ಟು ಉಳಿತಿಲ್ಲಿ? 9 ಗುಂಡ್ಲೆ 9. ಈಗ ಅದೇ ಇಟ್ಟ ನೋಡಿ ಇವ. ಹೌದಾ? 9 ಗುಂಡ್ಲೆ 9 ಇಟ್ಟನ, ಎಷ್ಟಾಗ್ತದೆ? 9 ಒಂಬತ್ತಲೆ 81. ಉತ್ತರ ಕರೆಕ್ಟ್ ಅದ, ಒಂದು ಕರೆಕ್ಟ್ ಅದ. ರೈಟ್. ಈಗ ಎಷ್ಟು? 18ನೇ ಲೆಕ್ಕ ಯಾರು ಮಾಡ್ತೀರಿ? 18ನೇ ಲೆಕ್ಕ ಯಾರು ಮಾಡ್ತೀರಿ? ಮಾಡ್ತಿ ಅಂತಂದ್ರೆ ನೀವೇನ್ ಮಾಡ್ಬೇಕಾಗತ್ತ? ನೀಟಾಗಿ ಬರಿಬೇಕು. 18ನೇ ಲೆಕ್ಕ ನೋಡ್ರಿ. 18ನೇ ಲೆಕ್ಕ ಏನದ ಅಂತಂದ್ರೆ 5 ಭಾಗಲೇ ದೀರ್ಘಾವರ್ಣ 4 ಪ್ಲಸ್ 2 ಭಾಗಲೆ ಪುಷ್ಪಾವರ್ಣ ಪುಷ್ಪಾವರಣ 1 ಪ್ಲಸ್ 1 ಗುಂಡ್ಲೆ ಅಲ್ಪಾವರಣ 1 ಪ್ಲಸ್ 1 ಬಾಗ್ಲೆ 2 ಪುಷ್ಪ ಅಲ್ಪಾವರಣ ಕ್ಲೋಸ್, ಪುಷ್ಪಾವರಣ ಕ್ಲೋಸ್, ದೀರ್ಘಾವರಣ ಕ್ಲೋಸ್ is equal to X ಅದ ಅಂದ್ರೆ ಎಷ್ಟು ಅಂದಂಗೆ, ಹೌದಾ? ಈಗ ನೋಡ್ರಿ, ಫಸ್ಟ್ ನಾವು ಇಷ್ಟು ಕೊಟ್ಟಾರ, ದೀರ್ಘಾವರಣ ಕೊಟ್ಟಾರ, ಪುಷ್ಪಾವರಣ ಕೊಟ್ಟಾರ, ಅಲ್ಪಾವರಣ ಕೊಟ್ಟಾರ. ಫಸ್ಟ್ ಯಾವ ಆವರಣದೊಂದು ಬಿಡಿಸ್ಕೋಬೇಕು ನಾವು? ಯಾವ ಆವರಣವನ್ನು? ಈ ಅಲ್ಪಾವರಣದೊಂದು ಬಿಡ್ಕೋಬೇಕು, ಹೌದಾ? ಹೆಂಗ ಹೆಂಗ ನೋಡ್ರಿ, ಇಲ್ಲಿ ಏನದ? ಅಲ್ಪಾವರಣದಾಗ ಎರಡು ಚಿಹ್ನೆ ಅದಾವ, ಒಂದು ಭಾಗಾಕಾರ, ಒಂದು ಪ್ಲಸ್ ಅದ. ಯಾವ್ದು ಬಿಡಿಸ್ಕೋಬೇಕು ಮೊದಲ? ಭಾಗಾಕಾರ. ನಾವು ಭಾಗಾಕಾರ ನಾರ್ಮಲ್ ಆಗಿ ಹೆಂಗ್ ಬರಿತೀವಿ ಹಂಗ್ ಬರೆಯೋಣ. ಪ್ಲಸ್ 2 ಬಾಗ್ಲಿ ಪುಷ್ಪಾವರಣ 1 ಪ್ಲಸ್ 1 ಗುಂಡ್ಲೆ. ಇಲ್ಲಿ ನೋಡಿ, ಇಲ್ಲಿ ಏನಂತ 1 ಪ್ಲಸ್ 1/2 ಅಂತ, ಹೌದಲ್ಲ? ಸೊ ಇಲ್ಲಿ ಯಾವುದೇ ಭಿನ್ನ ರಾಶಿಗಳನ್ನ ಕೂಡ್ಸ್ಕೋಬೇಕಾದ್ರೆ ನಾವೇನ್ ತಗೋಬೇಕು? ಲಸ ತಗೋಬೇಕು, ಹೌದಾ? ಈ ಒಂದ್ ಇರ್ತಕಮ್ಮ, ಇವ್ ಎರಡರ ಲಸ ತೆಗೆದು ಎಷ್ಟು ಉಳಿತದ? ಎಷ್ಟಾತ? ಎರಡೇ ಆಗತ್ತೆ. ಅಂದ್ರೆ ಎರಡು ಒಂದ್ಲೆ ಒಂದ್, ಎರಡ್ಲೆ ಎರಡು, ಎರಡು ಒಂದ್ಲೆ ಒಂದ್. ಅರ್ಥ ಆಗತ್ತೇನಿಲ್ಲ? ಇವ್ ಎರಡರ ಲಸ ತೆಗೆದ್ರೆ ಎಷ್ಟು ಬರ್ತದ? ಎರಡು ಬರ್ತದ. ಲಸ ತೆಗೆದಿದ್ದಾನ ಹೆಂಗ್ ತೆಗಿತೀವಪ್ಪ ಲಸ? ನೋಡ್ರಿ, 1 ಬೈ 1 ಪ್ಲಸ್ 1/2. ಇದ್ರ ಲಸ ತೆಗಿ ಅಂತಂದ್ರೆ ಎರಡು ಬರಿತೀವಿ, ಕರೆಕ್ಟಾ? ಎರಡು ಲಸ, ಹೌದಾ? ಇಲ್ಲಿಂದ ಇದಕ್ಕೆ ಸಮಗೊಳಿಸ್ಕೋತೀವಿ. ಒಂದ್ ಎರಡ್ಲೆ ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು ಪ್ಲಸ್ ಒಂದ್ ಒಂದ್ಲೆ ಒಂದು ಇಸ್ಕಲ್ಟ್ ಎಷ್ಟು ಬರ್ತು? 3/2. ಎರಡು ಬರ್ತಾ ಅಲ್ಲಿ? 3/2. ಇಲ್ಲೇ ಒಳಗೆ ಬರ್ರಿ, 3/2 ಬರ್ತದೆ, ರೈಟ್? ಹಾ ಹೇಳ್ರಿ. ಹಾ, ಇಲ್ಲೇ ಒಳಗೆ ಬರ್ಬೇಕು ನೀವು, ಈಚೆ ಬರ್ರಿ. ರೈಟ್, ಈಗ ಮಾತಿಟ್ಕೋರಿ, ಇಲ್ಲಿ ಎಲ್ಲಿ ಬರ್ತದ? ಅಲ್ಲಿ 3/2 ಬರ್ತದ. 5 ಬಾಗ್ಲೆ ದೀರ್ಘಾವರಣ 4 ಪ್ಲಸ್ 2 ಬಾಗ್ಲೆ ಪುಷ್ಪಾವರಣ ಕ್ಲೋಸ್ ಆಯ್ತು ಈಗ, ಆಲ್ರೆಡಿ ಇದು ಅಲ್ಪಾವರಣ ಕ್ಲೋಸ್ ಆಯ್ತು. 1 ಪ್ಲಸ್ 1 ಗುಂಡ್ಲೆ ಎಷ್ಟು ಉಳ್ದದ ಇಲ್ಲಿ? ಬ್ರೊಕೆಟ್ ತೆಗೆದ್ರೆ 3/2. ಅಲ್ಲಿ ಉತ್ತರ ಏನು ಬಂದಿತ್ತು? 3/2 ಬಂದಿತ್ತಲ್ಲ, ರೈಟ್. ಈಗ ಪುಷ್ಪಾವರಣ ನೆಕ್ಸ್ಟ್ ಅಧಿಕಾವರಣ. ಇಲ್ಲೂ ಹಂಗೆ ಅದ, ಯಾವುದೇ ಸಂಖ್ಯೆಯನ್ನ ಒಂದರಿಂದ ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದ? ಯಾವ ಸಂಖ್ಯೆಯಿಂದ ಗುಣಾಕಾರ ಮಾಡಿತ್ತು? ಈ ಕಡೆ ಬರ್ರಿ, ಈ ಕ್ಲಾಸ್ ಎಲ್ಲ ಬ್ಯಾಗದಲ್ಲ ಬರ್ರಿ, ಅಷ್ಟೇ ಬರ್ತದೆ. ಈಗ ನೋಡ್ರಿ, 5 ಬಾಗ್ಲೆ ಅಧಿಕಾವರಣ 4 ಪ್ಲಸ್ 2 ಬಾಗ್ಲೆ ಇದು ಎಷ್ಟು ಉಳಿತು ಲಾಸ್ಟಿಗೆ? ಪುಷ್ಪಾವರಣ 1 ಪ್ಲಸ್ 3/2. ಯಾವಾಗಲೂ ಭಿನ್ನರಾಶಿ ಪ್ಲಸ್ ಬಂದ್ರೆ ನಾವು ಏನ್ ಮಾಡ್ಕೋತೀವಿ? ಲಸ ತಗೋತೀವಿ. ಏನ್ ಮಾಡ್ತೀವಿ? ಲಸ ತಗೋತೀವಿ. ಇಲ್ಲಿ ತಗೊಳ್ಳೋಣ, 1 ಬೈ 1 ಪ್ಲಸ್ 3/2 ಲಸ ತೆಗೀರಿ, ಎಷ್ಟು ಬರ್ತದ?
ಲಸ ಎರಡು.
ಲಸ 2. ಇದು ಅಂಶ ಛೇದ ಸಮಗೊಳಿಸಿದೆ. ಈಗ ಅಂಶ ಸಮಗೊಳಿಸ್ಕೋಬೇಕಲ್ಲ.
ಒಂದ್ ಎಷ್ಟಲೇ ಎರಡು, ಒಂದ್ ಎರಡ್ಲೆ, ಎರಡ್ ಎಷ್ಟಲೇ ಎರಡು.
ಒಂದ್ ಎರಡು ಎರಡು ಒಂದೇ ಎರಡು ಒಂದೇ.
ಈಗ ನೋಡ್ರಿ, ಇದಕ್ಕೆ ಇದಕ್ಕೆ ಮಾಡಿದ್ರೆ ಎರಡು ಒಂದ್ಲೆ ಎರಡು ಪ್ಲಸ್ ಒಂದಿತ್ತಲ್ಲ, ಮೂರ್ ಅಂದ್ಲೆ ಮೂರು. ಎಷ್ಟು ಬರ್ತದ ಉತ್ತರ?
ಐದು ಬೈ ಎರಡು.
5/2. ಅಂದ್ರೆ ಇಲ್ಲಿ ಪುಷ್ಪವರ್ಣ ಹೋಯ್ತು. ಎಷ್ಟು ಉಳಿತು ನೋಡ್ರಿ? 5 ಬಾಗಲೆ ದೀರ್ಘಾವರಣ 4 ಪ್ಲಸ್ 2 ಬಾಗಲೆ ಎಟ್ಟದ?
5 ಬೈ 2.
5/2. ಈಗ ದೀರ್ಘಾವರಣ ಕ್ಲೋಸ್. ಈಗ ಇವಾಗ ತಕೊಳ್ರಿ, ಈಗ ಭಾಗಾಕಾರ ಇದ್ದದನ್ನ ಭಿನ್ನರಾಶಿ ಭಾಗಾಕಾರ ಮಾಡ್ಕೊ ಬರ್ತದ? ಬರಲ್ಲ. ಅದಕ್ಕೆ ಗುಣಾಕಾರ ಮಾಡ್ಕೊಂಡು ಅಂಶ ಛೇದ, ಛೇದ ಅಂಶ ಮಾಡ್ಕೋಬೇಕು ಈಗ. ರೈಟ್. 5 ಬಾಗಲೆ ದೀರ್ಘಾವರಣ, ಸಾರಿ ಅಧಿಕಾವರಣ 4 ಪ್ಲಸ್ ಈಗ ಎಷ್ಟಾಯ್ತು ನೋಡ್ರಿ, 2 ಗುಂಡ್ಲೆ 2/5.
ಎರಡು.
ಹೌದಾ? ಹೋಗಲ್ಲಲ್ಲಿ ಇದು ಮ್ಯಾಲದ ಗುಣಾಕಾರ. ಹೌದಾ? ಈಗ ಅದನ್ನೇ ಕಂಟಿನ್ಯೂ ಮಾಡ್ತೇನೆ. ಇಲ್ಲಿ ಇದಕ್ಕೆ ಇದಕ್ಕೆ ಗುಣಾಕಾರ ಮಾಡಿದ್ರೆ ಎಷ್ಟಾಗ್ತದ?
ನಾಲ್ಕು.
4/5. ಬರಲಿ 5 ಬಾಗ್ಲೆ ತೆಗೆದು ಬಿಡ್ರಿ ಇಲ್ಲ ಸತ ಇದು.
ಸರ್, ಬಾಗಿಲು ಚಿಹ್ನೆ ಇದೆ, ಬಾಗಿಲು.
ಅರೆ ಅರೆ ಒಂದು 5 ಬಾಗ್ಲೆ ದೀರ್ಘ ಅಧಿಕಾವರಣ 4 ಪ್ಲಸ್ ಎಷ್ಟಾಗತ್ತ? ಎರಡೆರಡ್ಲೆ ನಾಲ್ಕು, ಎರಡೆರಡ್ಲೆ ನಾಲ್ಕು ಬೈ 5 ಆಯ್ತು.
ನಾಲ್ಕು.
ಹೌದಾ? ಈಗ ಭಿನ್ನರಾಶಿಗಳನ್ನ ಕೂಡಿಸ್ಬೇಕಾದ್ರೆ ಏನ್ ತೆಗಿಬೇಕು ನಾವು? ಲಸ ತೆಗಿಬೇಕು. ಈ ಲಸ ತೆಗಿಯೋಣ. 4/1 ಏನೂ ಇಲ್ಲ ಅಂದ್ರೆ ಕೆಳಗೆ ಏನಿರ್ತದ? 1 ಇರ್ತದ. ಪ್ಲಸ್ 4/5 ಲಸ ಎಷ್ಟು ಬರ್ತದ?
ಐದು.
ಐದೇ ಬರ್ತದ, 5. ಇದಕ್ಕೆ ಸಮಗೊಳಿಸೋಣ. 5 ಅಂದ್ಲೆ
ಐದು. ಒಂದು ಐದು.
1 ಐದ್ಲೆ 5, ಇದು 5 ಅಂದ್ಲೆ 5, 4 ಐದ್ಲೆ 20, ಸಾರಿ 20 ಪ್ಲಸ್ 4 ಎಷ್ಟು ಬರ್ತದ?
ಐದು ನಾಲ್ಕೈದು 20. 20. ನಾಲ್ಕು. ನಾಲ್ಕು. 24.
24/5.
ಐದು.
ಸೊ ಇಲ್ಲಿ ಏನ್ ಬರ್ತೀಗ? 5 ಬಾಗಲೆ ಎಷ್ಟು ಬಂತು? 24/5. ಇದು ಭಾಗಾಕಾರ ಚಿಹ್ನೆ ಇದೆ. ಭಿನ್ನರಾಶಿಗಳನ್ನ ಏನ್ ಮಾಡ್ಬೇಕು ನಾವು? ಭಾಗಾಕಾರ ಚಿಹ್ನೆ ಎಲ್ಲ ಹೊಡ್ಲಿಕ್ಕೆ ಬರಲ್ಲ. ಅದ ಗುಣಾಕಾರ ಮಾಡ್ಕೊಂಡು ಏನಾಗತ್ತ?
ಕೆಳಗಿನ ಮ್ಯಾಗ ಮ್ಯಾಗಿನ ಕೆಳಗ.
ಅಂಶ ಛೇದ, ಛೇದ ಅಂಶ ಆಗತ್ತ. ರೈಟಾ?
ಐದು.
5 ಗುಂಡ್ಲೆ
ಐದು.
ಎಷ್ಟಾಗತ್ತ?
5 ಬೈ 24.
5/24. ಎಷ್ಟಾಗತ್ತ? 5/24 ಆಗತ್ತ.
ಐದು ಐದ್ಲೆ 25 ರೀ. 25 ಬೈ 24.
ನಮಗೆ ಇದಕ್ಕೆ ಗುಣಾಕಾರ ಮಾಡ್ಕೋರಿ.
25.
5 ಐದಲೆ 25 ಬಾಗಲೆ 24. ಇದು ಉತ್ತರ. ನೀಟಾಗಿ ಬರ್ಕೊಂಡ್ಬಿಡ್ರಿ, ಯಾರ್ಯಾರು ಮಾಡಿಲ್ಲ.
ರೈಟ್. ಈಗ 19ನೇ ನೋಡಿ ಏನದ? 4 ಪ್ಲಸ್ 4 ಮೈನಸ್ ಅಲ್ಪಾವರ್ಣ 4 ಮೈನಸ್ 4 ಮೈನಸ್ 4 ದೀರ್ಘಾವರ್ಣ, ಸಾರಿ ರೇಖಾವರ್ಣ, ಅಲ್ಪವರ್ಣ ಕ್ಲೋಸ್, ಪುಷ್ಪವರ್ಣ ಬಂದಿಲ್ಲ ಇದು ಆಕ್ಚುಲಿ ಇಲ್ಲಿ ಪುಷ್ಪವರ್ಣ ಇಷ್ಟ ಬಂದಿಲ್ಲ. ದೀರ್ಘಾವರ್ಣ ಕ್ಲೋಸ್. ನೋಡ್ರಿ ಕರೆಕ್ಟ್ ಅದಲ್ಲ ಅಷ್ಟೇ? ಹಾಂ ಕರೆಕ್ಟ್ ಅದ.
ಬುಕ್ನಾಗ ಸರಿ, ಬುಕ್ನಾಗ ಬೇರೆ ಅದ.
19ನೇ ಲೆಕ್ಕ ನೋಡ್ರಿ. 4 ಪ್ಲಸ್ ದೀರ್ಘ ಅಧಿಕವರ್ಣ ಪ್ಲಸ್ 4 ಮೈನಸ್ ಪುಷ್ಪವರ್ಣ 4 ಮೈನಸ್ ಅಲ್ಪವರ್ಣ 4 ಮೈನಸ್ 4 ಮೈನಸ್ 4 ರೇಖಾವರ್ಣ ಅಲ್ಪವರ್ಣ ಕ್ಲೋಸ್ ಪುಷ್ಪವರ್ಣ ಕ್ಲೋಸ್ ದೀರ್ಘವರ್ಣ ಕ್ಲೋಸ್ ಎಕ್ಸ್. ಈಗ ನೋಡ್ರಿ ಇಲ್ಲಿ 4 ಆವರಣಗಳು ಬಂದವ. ರೇಖಾವರ್ಣ, ಅಲ್ಪವರ್ಣ, ಪುಷ್ಪವರ್ಣ, ಅಧಿಕವರ್ಣ. ಸೊ ಆವರಣಗಳೆಲ್ಲ ಫಸ್ಟ್ ಯಾವ್ದು ಮಾಡ್ಬೇಕು ನಾವು? ರೇಖಾವರ್ಣ ಮಾಡ್ಬೇಕಿದೆ. ಏನ್ ಮಾಡ್ಬೇಕಿದೆ? ರೇಖಾವರ್ಣ ಮಾಡೇ. ರೈಟ್. 19ನೇ ಲೆಕ್ಕ ನೋಡ್ರಿ ಈಗ.
ಆರೆ.
4 ಪ್ಲಸ್ ಮೊದಲು ಯಾವ ವರ್ಣದಾಗ ಬರ್ಕೋಬೇಕು? ರೇಖಾವರ್ಣ ತಕೊಳ್ಳೋಣ.
ಆರೆ.
ರೇಖಾದ ಈ 4 ಹೋಗುತ್ತ, ಈ 4 ಹೋಗ್ಬಿಡ್ತದ.
ಆರೆ.
ಎಷ್ಟು ಉಳಿತದ? 4 ಮೈನಸ್ ಪುಷ್ಪವರ್ಣ 4 ಮೈನಸ್ ಇಲ್ಲಿ 4 ಮೈನಸ್ 0 ಉಳಿತದ. ಹೌದಾ? ಪುಷ್ಪವರ್ಣ ಕ್ಲೋಸ, ಅಲ್ಪವರ್ಣ ಕ್ಲೋಸ. ನೆಕ್ಸ್ಟ್ ನೋಡ್ರಿ, 4 ಪ್ಲಸ್ 4 ಮೈನಸ್, ಈಗ ಮೈನಸ್ ಪ್ಲಸ್ ಮೈನಸ್ ಆಗಿಬಿಡ್ತದ.
ಹೌದು.
ಇಲ್ಲಿ ಪ್ಲಸ್ ಅದ, ಇದು ಮೈನಸ್ ಅದ, ಏನಾಗತ್ತ?
ಮೈನಸ್.
4 ಮೈನಸ್ 4 ಪುಷ್ಪವರ್ಣ ಕ್ಲೋಸ್, ದೀರ್ಘವರ್ಣ ಕ್ಲೋಸ್. 4 ಪ್ಲಸ್ ಮೈನಸ್ ಮೈನಸ್ ಇದು ಹೋಗುತ್ತೆ, ಇದು ಹೋಗುತ್ತೆ. ಹೌದಾ?
ಹರೆ.
ಇದ್ರಾಗ ಎಷ್ಟು ಉಳಿತದ? ಬರೀ 4 ಉಳಿತದ.
ಹರೆ.
ಹೌದಾ? 4 4 ಏಟಾಗತ್ತ?
ಎಂಟು.
ಉತ್ತರ 8 ಬರ್ತದೆ. ಬರ್ಕೊಂಬ.
ಸರಿ, 20ನೇ. 20ನೇ.